ಏ ಪ್ರಪಂಚದ ಆಟ ಬಾಳ ಜಂಜಾಟ, ಮರತೆದೊಳಗ ಮಾಯದ ಪಾಚೆ, ಹೌದು ಮರತೆದೊಳಗ ಮಾಯದ ಪಾಚೆ. ಏ ಪಾಚಿ ಒಳಗಿಂದ್ಯವ ಪಾರ ಆಗತಾನ, ಪಾಚಿ ಒಳಗಿಂದ್ಯವ ಪಾರ ಆಗತಾನ, ಅವಾಗ ಅನ್ಬೇಕ ನೋಡು ಯೋಗಿರ್ತಿ. ಏ ಪಾಚಿ ಒಳಗಿಂದ್ಯವ ಪಾರ ಆಗತಾನ, ಅವಾಗ ಅನ್ಬೇಕ ನೋಡ ಯೋಗಿರ್ತಿ. ಯೋಗಿರಿ ಶೇಷರ ಮಾಮನೇಶ್ವರ, ಯೋಗಿರಿ ಶೇಷರ ಮಾಮನೇಶ್ವರ. ಹರ್ರ ಓಹೋ ಯಾಯ ಹೊಡೆ ಯಾರ್ ಏ ಯೋಗಿರಿ ಶೇಷರ ಮಾಮಲೇಶ್ವರ, ಚಿರಬಾಗಿ ನಿಂತಾರ ಕೈಯ ಜೋಡಿಸಿ, ಹೌದು ಚಿರಬಾಗಿ ನಿಂತಾರ ಕೈಯ ಜೋಡಿಸಿ. ಏ ಆಪಿಗೆ ಅಪ ಆತ್ಮ ಸ್ವರೂಪ, ಆಪಿಗೆ ಅಪ ಆತ್ಮ ಸ್ವರೂಪ, ಆನಂದರ ಭಾವ ಜಗದೇಶ. ಏ ಆಪಿಗೆ ಅಪ ಆತ್ಮ ಸ್ವರೂಪ, ಆನಂದರ ಭಾವ ಜಗದೇಶ. ಏ ಜಗದ ಜಾಗ ಜಾತಿಲ್ಲ ಕುಲ ಇಲ್ಲ, ಆತ್ಮನ ತಿಳಿಬೇಕ ಮನಸೋಚೆ, ಹೌದು ಆತ್ಮನ ತಿಳಿಬೇಕ ಮನಸೋಚೆ. ಏ ಮನ ಉಡಾಳದನ ಹತ್ತ ಬೇಡ ಆದ್ರೆ ಬೇಡ, ಮನಸ ಉಡಾಳದನ ಹತ್ತ ಬೇಡ ಆದ್ರೆ ಬೇಡ, ಜ್ಞಾನ ಹಾಕಿ ಕಟ್ಟ ನೀರು ಕೊಡದೆ. ಏ ಮನ ಉಡಾಳದನ ಹತ್ತ ಬೇಡ ಆದ್ರೆ ಬೇಡ, ಜ್ಞಾನ ಹಾಕಿ ಕಟ್ಟ ನೀರು ಕೊಡದೆ. ನೀರ ಕುಡಿಸಿ ಮಾನ ಸಮಾಧಾನ ಹಿರಿಯ ಕಿವಿ ಗಟ್ಟಿ ಹಾಕ ಮೊಗದಾನ, ಹಾಕ ಮೊಗದಾನ, ಮೊಗದ ಹಾಕ ಮೊಗದಾನ. ದೇವತಾರ ಜೀವನ ಡಬ್ಬ, ದೇವತಾರ ಜೀವನ ಡಬ್ಬ, ಡಬಲ್ದಾರ ಎರಡು ಜೋಡಿ ಜವಾದಯ ಕೋಡಿ ತತ್ವ ಸಮಾನ, ತತ್ವ ಸಮಾನ, ಸಮಾನ ತತ್ವ ಸಮಾನ. ಶಿವಗೆಲ್ಲಿ ಅಂತ ಕರೋನ, ಶಿವಗೆಲ್ಲಿ ಅಂತ ಕರೋನ. ಮಾಯ ಮೊದಲ ನ್ಯಾಯ ಹಚ್ಚಬೇಡ ಮಾಯ ಮೊದಲವಿಲ್ಲ ನ್ಯಾಯ ಹಚ್ಚಬೇಡ ಮಾಯ ಮೊದಲವಿಲ್ಲ ನ್ಯಾಯ
ಮಾಯ ಮೊದಲ ಬೇಡ. ಹಾ ಹಾ ಓ ಜಾಯ ಹೊಡಿ ಜಾರ್
ಏ ಮಾಯ ಮೊದಲವಿಲ್ಲ ನ್ಯಾಯ ಹಚ್ಚಬೇಡ. ನ್ಯಾಯ ಹಚ್ಚುತ್ತ ನೀನು ಇಲ್ಲೇ ಕುಂತೆ ಹುಡುಗಿ, ನ್ಯಾಯ ಹಚ್ಚುತ್ತ ನೀನು ಇಲ್ಲೇ ಕುಂತೆ.
ನ್ಯಾಯ ಹಚ್ಚತ ನೀನು ಆ ಕರವಗನಿಯ ನರ್ಸಿ ಮರವ ಮಿನಿಯ ಹುಡಿ ಅದರ ಮ್ಯಾಲ ನಲದೋಡಾಡದೆ ಗಾಗೆ ಗಾಗೆಯ. ಏ ಗರವಗನಿಯ ನರ್ಸಿ ಮರವ ಮಿನಿಯ ಅದರ ಮ್ಯಾಲ ನಲದೋಡಾಡದೆ ಗೆಯಗ ಗಾಗೆ ಗಾಗೆ ಆ ಹೇ.
ಸಭಿಕರಲ್ಲಿ ಸವಿನಯ ಪ್ರಾರ್ಥನೆ.
ಆ ಹೊಡಿ.
ಯಾಕಪ್ಪ ಅಂತ ಕೇಳಿದ್ರೆ ತಾಯಿ ಬಳಗದವರು ಖರ್ಚನ್ಯಾಗ ಜಮಾ ಎಟ್ಟಾತ, ಜಮದೊಳಗ ಖರ್ಚು ಎಟ್ಟಾತ್.
ಏನ್ ಕ್ಯಾರಿ? ಈಗಾಗಲೇ ಪಾಸ್ಬುಕ್ಕಿಗೆ ಎಟ್ಟು ಉಳ್ದೈತಿ.
ಹಾ,
ಬತ್ ನೋಡಿದ ಬಂಗಾರ ಗಿಂಡಿ ಎಲ್ಲಿದ್ದೇವ ನನ್ನ ಕಾಕ ನೀನ್ ಮತ್ತ?
ಇದು ಬಂಗಾರ ಗಿಂಡಿ ಅಲ್ಲ, ಬಂಗಾರ ಚಿನಿ ಇದು.
ಹೌದಲ್ಲ?
ಇಲ್ಲಿ ಒಬ್ಬರು ಗುರು ಹಿರಿಯರ ಎಲ್ಲಮ್ಮ ಗಂಡ ಇದ್ರು ರಾಂಡಿ ಯಾಕಾದಳು?
ಹಾ, ಯಾಕಾಗ್ಯಾವ ಕೇಳ್ಯಾರ.
ಬರೀ ಅವ್ರು ಅಷ್ಟ ಕೇಳಿಬಿಟ್ಟಾರ.
ಹಾ, ನೀ ಆದ್ರ ಬಿಟ್ಟೇನ?
ಎಲ್ಲಮ್ಮ ರಾಂಡಿ ಆಗ್ಬೇಕಾದ್ರ ಯಾವ ಮುಹೂರ್ತ ಯಾವ ನಕ್ಷತ್ರದೊಳಗ ರಾಂಡಿಗ್ಯಾಳ?
ಹಾ, ಹೇಳುದು
ಯಾರು ನೀನು ನಾನು?
ನೀ ಅಲ್ಲ, ಅವ್ರನ್ನ ಕೇಳಾಕ್ತೇನೆ ಹೆಣ್ಣು ಆಡೋರ್ನ.
ಹೌದಲ್ಲ?
ಹಾ ಹಾ
ಎಲ್ಲಮ್ಮ ರಂಡೆ ಆಗ್ಬೇಕಾದ್ರ ಯಾವ ಮುಹೂರ್ತ ಯಾವ ನಕ್ಷತ್ರದೊಳಗ ರಂಡೆ ಆಗ್ಯಾಳು?
ಆಗ್ಯಾವ.
ಮುತ್ತೈದೆ ಆಗಬೇಕಾದ್ರ ಯಾವ ಮುಹೂರ್ತ ಯಾವ ನಕ್ಷತ್ರದೊಳಗ ಮುತ್ತೈದೆ ಆಗ್ಯಾಳ?
ಹಾ, ಕೇಳ್ಯಾರೇನಿ?
ಹೇಳ್ತಾರ ಹೆಣ್ಣಾಳವ್ರಿಗೆ ಕೇಳ್ಯಾರ ಅದನ್ನ ಪ್ರಶ್ನೆ, ಇದನ್ನ ನಿಮಗ್ ಗಂಡ ಹಾಡಾರ್ ಕೇಳ್ಯಾರ.
ಹಾ,
ಇನ್ನ ಅವ್ರು ಬಿಟ್ಟು ಕೇಳ್ಯಾರ, ಅದಕ್ಕೆ ಆಗಿ ಬಿಟ್ಟು ತಳ ತುಂಬವನ.
ತುಂಬಲ ನೀ, ನಿನ್ಗ್ಯಾರ ಬೇಡ ಅಂದಾರ?
ಹೌದಲ್ಲ?
ತುಂಬ ಎಲ್ಲೆಲ್ಲ.
ಯಾಕಪ್ಪ ಅಂತ ಕೇಳ್ರ ಖರ್ಚಿನೊಳಗೆ ಜಮಾ ಎಟ್ಟಾತ, ಜಮದೊಳಗೆ ಖರ್ಚು ಎಟ್ಟಾತ್, ಎಟ್ಟು ಉಳ್ದೈತೆ ಅಂತಕ್ಕಂಥ ಸಂಶಯ ನನ್ನ ತಾಯಿ ಬಳಗಕ್ಕೆ ಬಂದೈತಿ.
ಹಾ ಹಾ, ಈಗಾಗಲೇ ಎಷ್ಟು ಉಳ್ದೈತಿ? ಹಾ, ಬಂದೈತಿ ಅವ್ರಿಗೆ. ಹಾ ಹಾ, ಹೌದು.
ಹೌದಿಲ್ಲ? ಅದಕ್ಕೆ ಜ್ಞಾನಿಗಳು ಪುರಾಣದೊಳಗೆ ಬರ್ದಿರ್ತಾರೆ, ಸಂಶಯ ಬರೋಕ್ಕಿಂತ ಮೊದಲ ಸಾವು ಬರ್ಬೇಕತ್.
ಏನತ್ತ? ಸಂಶಯ ಬರಬಾರ್ದತ್ತ,
ಸಂಶಯದ ಬೆನ್ನ ಹತ್ತಿ ಹೋದ್ರೆ ಇಡೀ ನಮ್ಮ ಸಂಸಾರ ಹಾಳಾಗಿ.
ಸಂಸಾರನ ಹಾಳಾಕತಿ.
ಹೌದಿಲ್ಲ?
ಹಾ ಹಾ,
ನೀ ಕೇಳಿರ್ತಕ್ಕಂಥ ತಾಯಿ ವಿಷಯ ಹೆಂಗೈತಂದ್ರ, ಕ್ರತ ತ್ರಿತ ದ್ವಾಪರ ಕಲಿಯುಗ ಅಂತಕ್ಕಂಥ ನಾಲ್ಕು ಯುಗ, ಟೋಟಲ್ದೊಳಗೆ ಇಪ್ಪತ್ತೆಂಟು ಯುಗ ಆದ್ರ ಇಪ್ಪತ್ನಾಲ್ಕು ಯುಗ ಗತಿಸಿ ಹೋಗ್ಯಾವ.
ಹೆಂಗೈತಿ? ಈಗ ಅದಾವು. ಹಾ, ಹೌದು.
ಹೌದಿಲ್ಲ?
ಹಾ ಹಾ,
ಈ ಕ್ರತಾದೊಳಗ ಮನುಷ್ಯರು ಎಟ್ಟು ಉದ್ದಿದ್ರಪ್ಪ ಅಂತ ಕೇಳ್ರ ಇಪ್ಪತ್ತೆಂಟು ಮಳದ ಮನುಷ್ಯರು ಉದ್ದಿದ್ರು.
ಎಷ್ಟಿದ್ರಿ? ಇದ್ರು.
ಮುಂದ ತ್ರೇತಾಯುಗಕ್ಕೆ ಬಂದ,
ಹಾ ಹಾ,
ಆಗ ಕೃತಾಯುಗದೊಳಗ ಧರ್ಮ ಎಟ್ಟಿತ್ತ ಪಾಲ ಅಂದ್ರ ನಾಲ್ಕು ಪಾಲಿತ್ತು.
ಎಷ್ಟ್ರಿ ಇತ್ತಲ್ಲ?
ಇಪ್ಪತ್ತೆಂಟು ಮಳದ ಮನುಷ್ಯರಿದ್ರು, ನಾಲ್ಕು ಪಾಲ ಧರ್ಮ ಇತ್ತು.
ಹಾ ಹಾ, ಇತ್ತು.
ಆ ತ್ರೇತಾಯುಗದೊಳಗ ಬಂಗಾರ ಲಿಂಗ ಪೂಜೆ ಆಕಿತ್ತು.
ಹೌದಲ್ಲ, ಬಂಗಾರ ಲಿಂಗ ಪೂಜೆ ಆಕಿತ್ತಪ್ಪ.
ಹೌದಲ್ಲ?
ಹೌದು.
ಮುಂದೆ ತ್ರೇತಾಯುಗಕ್ಕೆ ಬಂದ, ಹೌದಲ್ಲ?
ಹಾ ಹೌದು.
ಇಪ್ಪತ್ತೆಂಟು ಮಳದ ಒಳಗಿನ ಮನುಷ್ಯರ ಅರ್ಧ ಕಟ್ಟಾಗಿ ಹದಿನಾಲ್ಕು ಮಳದ ಮನುಷ್ಯರು ಉಳಿದ್ರು.
ಹಾ ಹೌದು.
ಧರ್ಮ ಅಂತಕ್ಕಂಥದ್ದು ಒಂದು ಪಾಲ ಕಟ್ಟಾಗಿ ಹೋತು.
ಹೌದು.
ಹೌದಲ್ಲ?
ಹಾ ಆಗಾಕತ್ತಿತ್ಲ.
ಬೆಳ್ಳಿ ಲಿಂಗ ಪೂಜೆ ಆಗಕೈತಿ. ಮುಂದೆ ದ್ವಾಪಾರಕ್ಕೆ ಬಂದ.
ಹಾ ಹಾ
ಹೌದಲ್ಲ?
ಹೌದು.
ಈ ಹದಿನಾಲ್ಕು ಮಳದ ಮನುಷ್ಯರು ಹೋಗಿ ಏಳು ಮಳದ ಮನುಷ್ಯರ ಶರೀರ ಉಳಿತು.
ಉಳಿತಲ.
ಹೌದಲ್ಲ?
ಹೌದು.
ಕಂಚಿನ ಲಿಂಗ ಪೂಜೆ ಆಗಕೈತೆ.
ಆಕತ್ತಿತ್ಲ.
ಧರ್ಮ ಅಂತಕ್ಕಂಥದ್ದು ಎರಡು ಪಾಲು ಉಳಿತು.
ಉಳಿತಲ.
ಹೌದಲ್ಲ?
ಹೌದು.
ಈ ಕಲಿಯುಗಕ್ಕೆ ಬಂದ.
ಏನಾಗೈತಿ?
ಹೌದಲ್ಲ?
ಹಾ
ಕಲ್ಲಿನ ಲಿಂಗ ಪೂಜೆ ಆಗತೈತಿ, ಧರ್ಮ ಅಂತಕ್ಕಂಥದ್ದು ಒಂದು ಪಾಲು ಐತಿ.
ಆಯ್ತ್ಲ.
ಹೌದಲ್ಲ?
ಹೌದು.
ನಿನ್ನ ಮಳದ್ಲೆ ನೀನ ಶರೀರಕ್ಕೆ ಮಾಪಿ ಹಾಕಿಸ್ಕೊಂಡು ನೋಡ್ಕೋ ತಾಯಿ, ಮೂರುವರೆ ಮಳದ ಮನುಷ್ಯನ ಶರೀರ ಉಳ್ದೈತಿ.
ಏನ್ರಿ ಭೂಮಿ ತಲೆ ಮ್ಯಾಲ ನಮ್ಮ ಅಪ್ಪನ ಸ್ವಾಮನ ಪೂಜೆ ಆಗ್ತೈತಿ, ಇವ್ರ ಅವ್ವನ ಸ್ವಾಮನ ಎಲ್ಲಿ ಪೂಜೆ ಆಗ್ತೈತಿ ಅಂತ ನನಗ ಸಂಶಯ ಬಂದೈತಿ.
ಹಾ,
ಸಾಮಾನ ಅಂದ್ರ ಏನ?
ಲಿಂಗ ಸ್ವಾಮಾನ
ಲಿಂಗ ಅಂದ್ರ ಏನ?
ಲಿಂಗ ಅಂದ್ರೆ ಸಾಮಾನ, ಸಾಮಾನ ಅಂದ್ರೆ ಲಿಂಗ.
ಹಂಗ ನಿಮ್ಮ ಒಂದ್ ಎಲ್ಲಿ ಐತೈತಿ ಅಂತ ನನಗ ಸಂಶಯ ಬಂದೈತಿ ಇಲ್ಲಿ.
ಯಾರು ನಮ್ಮ ಒಂದ
ನಿಮ್ಮ ಒಂದ್ ಅಲ್ಲ, ಈ ಹಾಡಕ್ ಬಂದಾಳ ಬರೋ ಒಂದು ಪಾರತ್ಯ ಒಂದು.
ಹೇಳ್ತಾರ. ಯಾಕ ಬಾ ಅಂತ ಕೇಳ್ರ, ಈ ಕಲಿಯುಗಕ್ಕೆ ನಾಲ್ಕು ಲಕ್ಷದ ಮೂವತ್ತೆರಡು ವರ್ಷ ಅವಿಶೇಷನ ಯಾವ ನನ್ನಪ್ಪ ಪರಮಾತ್ಮ.
ಹಾ ಹಾ ಇಟ್ಟಾನ. ಹೌದು.
ಹೌದಲ್ಲ?
ಹಾ ಹಾ ಯಾಕ?
ಯಾಕಪ್ಪ ಅಂತ ಕೇಳಿದ್ರ, ಈಗಾಗಲೇ ಎರಡ್ ಸಾವಿರ ಇಪ್ಪತ್ತೈದು ಚಾಲು ನಡೆದೈತಿ.
ಹೌದು.
ಹೌದಲ್ಲ?
ಹಾ ಹಾ ಅದಾವಲ್ಲ ಇನ್ನ.
ಇನ್ನ ಸಾಕಷ್ಟು ವರ್ಷಗಳದಾವ. ಆದ್ರ ಒಂದು ನಾ ಇವ್ರ ಅವ್ವಗಳು ಏನು ಕೇಳ್ಬೇಕಾಗಿತ್ತು ಅಂದ್ರ, ಏನ್ ಹಿಂಗ ಇನ್ನು ಮುಂದೆ ಖರ್ಚು ಹಾಕೋತ ಹೋಗತ್ತೋ,
ಏನ್ರಿ? ಏನ ಇಟ್ಟಕ್ಕ ಜಮಾ ಉಳಿತೈತೋ?
ಇಟ್ಟ ಜಮಾ ಉಳಿತೈತೋ.
ಹಾ
ಈ ಕ್ರಾತ ತೀರ್ಥ ದ್ವಾಪರ ಕಲಿಯುಗ ಹುಟ್ಟಬೇಕಾದ್ರ ಏನು ನಿಮ್ಮ ಅವ್ವನದಿಂದ ಹುಟ್ಟ್ಯಾವೋ, ನಮ್ಮ ಅಪ್ಪನದಿಂದ ಹುಟ್ಟ್ಯಾವೋ
ಹುಟ್ಟಬೇಕಾದ್ರ ಹಾ ನಮ್ಮ ಅಪ್ಪನದಿಂದ.
ನೋಡುನು. ಮುಂದಿನ ಪಾಳಿಗೆ ಬಂದವ ಇವು ನಾಲ್ಕು ಈಗ ಯಾರಿಂದ ಸೃಷ್ಟಿಗೆ ಬಂದಾವ, ಬೆಳಕಿಗೆ ಬಂದಾವ, ಹೆಂಗ ಬಂದಾವ ಅಂತಕ್ಕಂಥದ್ದು ಹೆಂಗೆ ಹೇಳ್ತಾರ ನೋಡೋಣ.
ಹಾ ಹೆಂಗ ಹೆಂಗ್ ಬರ್ತಾರ? ಹಾ ಹೌದ್. ಹೆಂಗ ಬಂದಾವ್ ನೋಡೋಣಲ್ಲ.
ಇನ್ನೊಂದು ನಾಲ್ಕು ನುಡಿ ಹಾಡವನ್ನ ಹಾಡ್ರಿ.
ಹಾ ಏ ಗಾಳಿಗೆ
ದೀಪ ಇದ್ದರ ಇದ್ದ ವಾದರ ಹೋತ, ಅದರ ಭರವಸೆಯರ ತಿಳಿದಿಲ್ಲ, ಹೌದು ಅದರ ಭರವಸೆಯರ ತಿಳಿದಿಲ್ಲ.
ಅದರ ಬರತ ಯಾರ ತಿಳಿದಿಲ್ಲ, ಅದು ಅದರ ಬರತ ಯಾರ ತಿಳಿದಿಲ್ಲ. ಆ
ಏ ನಾವೇನ ನೀವೇನ ಯಾರ ಆದರೇನ, ನಾವೇನ ನೀವೇನ ಯಾರ ಆದರೇನ,
ತುಂಬಿದ ಒಳೆಯನ ಹರಗೋಲ ಹಾಗೆ ಗಾಗೆ ಗಾಗೆ
ಏ ನಾವೇನ ನೀವೇನ ಯಾರ ಆದರೇನ,
ತುಂಬಿದ ಒಳೆಯನ ಹರಗೋಲ ಹಾಗೆ ಗಾಗೆ ಗಾಗೆ.
ಅರಸ ರಾಣಿಯಾಗಿ ಹುಟ್ಟಿ ಬಂದ ಮ್ಯಾಲ, ಅರಸ ರಾಣಿಯಾಗಿ ಹುಟ್ಟಿ ಬಂದ ಅರಸ ರಾಣಿಯಾಗಿ ಹುಟ್ಟಿ ಬಂದ ಮ್ಯಾಲ.
ಓಟೆ ಬಂದ
ಅರೇ ಆಹಾ ಓಹೋ ಏ ಅರ್ಧ ರಾಣಿಯಾಗಿ ಹುಟ್ಟಿ ಬಂದ ಮ್ಯಾಲ ಸಾವು ಯಾರಿಗೇನ ಭೇಟಿಲ್ಲ, ಹೌದು ಸಾವು ಯಾರಿಗೇನ ಭೇಟಿಲ್ಲ. ಏ ಹುಟ್ಟೋದು ಸಾಯೋದು ಅಳದ ಬಳಸತೀರಿ, ಹುಟ್ಟೋದು ಸಾಯೋದು ಅಳದ ಬಳಸತೀರಿ, ಮಾಪ ತುಂಬಿದ ಮೇಲೆ ಗುಡಿ ಮೇಲ.
ಗಾಗೆ ಗಾಗೆ ಗಾಗೆ
ಏ ಹುಟ್ಟೋದು ಸಾಯಿದು ಅಳದ ಬಳಸತಿ ಮಾಪ ತುಂಬಿದ ಮೇಲೆ ಗುಡಿಮೇಲ.
ಬುಡಮೇಲ ಗಾಗೆ ಗಾಗೆ
ಏ ಗುಡಿಮೇಲ ಮುಜನ ಅಖಂಡ ಜ್ಯೋತಿ, ಅಖಂಡ ಜ್ಯೋತಿ ಚೋರಿ ಜಗವೆಲ್ಲ.
ಜ್ಯೋತಿ ಸರ ಜಗ
ಹೌದು, ಅಖಂಡ ಜ್ಯೋತಿ ಚೋರಿ ಜಗವೆಲ್ಲ.
ಜ್ಯೋತಿ ಸರ ಜಗ ಆ
ಏ ಜ್ಯೋತಿ ಜ್ಯೋತಿ ಮಾ ಜ್ಯೋತಿ ತುಕಾರಾಮ್, ಜ್ಯೋತಿ ಜ್ಯೋತಿ ಮಾ ಜ್ಯೋತಿ ತುಕಾರಾಮ್, ಬಂಗಾರ ಚಿಜ ಗುರು
ಹೊರಗಲ್ಲ ಗಾಗೆ ಗಾಗೆ ಗಾಗೆ
ಏ ಜ್ಯೋತಿ ಜ್ಯೋತಿ ಮಾ ಜ್ಯೋತಿ ತುಕಾರಾಮ್, ಬಂಗಾರ ಚಿಜ ಗುರು
ಹೊರಗಲ್ಲ ಗಾಗೆ ಗಾಗೆ ಗಾಗೆ
ಗೋಪಾಲ ದುರ ದೊಂಡಿ ಕನಕದ ಗಿಂಡಿ ಮಾಡಿದ ಪದಕ ಮಾಡಿದ ಪದಕ ಪದಕ ಮಾಡಿದ ಪದಕ. ಬೆಲೆ ಕಟ್ಟವ್ರು ಯಾರು ಇಲ್ಲ,
ಗಾಗೆ ಗಾಗೆ
ಬೆಲೆ ಕಟ್ಟವ್ರು ಯಾರು ಇಲ್ಲ. ಅದಕ್ಕಾಗಿ
ಗಾಗೆ
ಬೆಲೆ ಕಟ್ಟಿ ಆದ ಮುತ್ತಗಾರ ತಗೊಂಡ ಇತ್ತಗಾರ, ಅದರ ಬ್ಯಾಲಕ ಅದರ ಬ್ಯಾಲಕ ಬ್ಯಾಲಕ ಅದರ ಬ್ಯಾಲಕ. ವರಿಗೆ ಜನ ಪದಾರ,
ಅದಕ್ಕಾಗಿ
ವರಿಗೆ ಜನ ಪದಾರ ಅದಕ್ಕಾಗಿ. ಅಣ್ಣಯಂಕರಮ ಮಾಧುಪುಲ ರಮ, ಅಣ್ಣಯಂಕರಮ ಮಾಧುಪುಲ ರಮ, ಅಣ್ಣಯಂಕರಮ ಮಾಧುಪುಲ ರಮ.
ಹಾ ಹೇ ಯಾಯ ಹೊಡೆ
ಏ ಅಣ್ಣಯಂಕರಮ ಮಾಧುಪುಲ ರಾಮ, ಲೈಲಾ ಮಾರ್ಗ ಹಿಡದಂಗಾದೆ.
ಲೈಲ ಮಾರ್ಗ ಎಡದಂಗ, ಹೌದು ಲೈಲ ಮಾರ್ಗ ಎಡದಂಗ.
ಹೌದು, ಲೈಲಾ ಮಾರ್ಗ ಹಿಡದಂಗಾದೆ.
ಆ ಏ ಗರ್ವಗಣಿಯ ನಡ್ಸಿ ಮರವ ಮಿಡಿಯವು ಅದರ ಮ್ಯಾಲ ನಲ ದೋಡಾಡದೆ ಗಾಗೆ ಗಾಗಿಯ. ಏ ಗರವಗಣಿಯ ನಡ್ಸಿ ಮರವ ಮಿಡಿಯ ಅದರ ಮ್ಯಾಲ ನಲ ದೋಡಾಡದೆ ಗಾಗಿಯ ಗಾಗೆ. ಆ
ಸಭಿಕರಲ್ಲಿ ಸವಿನಯ ಪ್ರಾರ್ಥನೆ.
ಆ ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಈಗ ಮೊದಲು ಬಸರಾದವ್ರು ಯಾರ ಹಿಕ್ಕಟ್ಟು ಕಂದ ಹಾಕಿದ ಹೊಟ್ಟೆಲಿ ಬಿದ್ದದ ಯಾರ ಕಂದ ಹಾಕಿದವ್ರು ಕೇಳ್ಯಾರ.
ಏನ್ರಿಯಪ್ಪ? ಹಾ ಹಾ
ನಮ್ಮ ಗಂಡು ಮಕ್ಕಳ ಬಸರಾಗೋದು ಗೊತ್ತಿಲ್ಲ, ಕಂದ ಹಾಕೋದು ಗೊತ್ತಿಲ್ಲ.
ಗೊತ್ತಿಲ್ಲಪ್ಪ ನಮಗ.
ಇದೇನು ಹೆಚ್ಚಿನ ಮಾಹಿತಿಗಾಗಿ ಹೆಣ್ಣು ಮಕ್ಕಳು ಬಿಡಿಸ್ರೆ ಬಿಡಿಸ್ಬೋದು, ನಮ್ಮ ಹೆಣ್ಣು ಮಕ್ಕ ಗಂಡು ಮಕ್ಕಳನ್ನ ಕೈ ಇದಾಗಿಲ್ಲ.
ಹಾ ಹಾ
ಆದ್ರ ಈ ಹೆಣ್ಣು ಮಕ್ಕಳು ಗರ್ಭ ಧರಿಸಿರಂದ್ರ ಏಳರಾಗೂ ಹಡಿತಾರ,
ಹಾ ಎಂಟ್ರಾಗೂ ಹಡಿತಾರ
ಒಂಬತ್ತರಾಗೂ ಹಡಿತಾರ, ಹೌದಲ್ಲ?
ಹಡಿತಾರ.
ಈ ಏಳರಾಗ ಹುಟ್ಟಿದ ಕೂಸು ಬದುಕ್ತತಿ,
ಹಾ ಹಾ
ಒಂಬತ್ತರಾಗ ಹುಟ್ಟಿದ ಕೂಸು ಬದುಕ್ತತಿ.
ಮತ್ತೆ ಎಂಟ್ರಾಗಿಂದ ಯಾಕೆ ಬದುಕಂಗಿಲ್ಲ?
ಮೂರಾಗಿಂದ ನಮಗ್ ಗೊತ್ತಿಲ್ಲ ತಂದೆ, ನೀ ಹೇಳ್ಬೋದೇನು? ಅವರು ಅವ್ರ ಕಡೆ ತಲೆ ಕೆಡಿಸ್ಕೋಬೇಡ ನೀ.
ಹೌದನ?
ಅಲ್ಲಿ ಚಿಕ್ಕ ಅಜ್ಜಾರ ಕಡೆ ಎಲ್ಲವನ ಕಡೆ.
ಇರ್ಲಿ, ಯಾಕಪ್ಪ ಇರ್ಲಿ, ಅವರು ಬೇಕು.
ಹಾ ಬೇಕಲ್ಲ,
ಅವ್ರು ಇದ್ದಾಗನ ಸಭಾ ಚಂದ ಆಗೋದು.
ಮನಗಂಡ ಚಂದಾಗ ಆಗ್ತೈತಿ ಇಲ್ಲಿ.
ಹೌದಲ್ಲ?
ಹಾ
ಯಾಕಪ್ಪ ಅಂತ ಕೇಳ್ರೆ, ಎಲ್ಲಾರು ಹಡೇಕಿ ನೀನ ತಾಯಿ, ಹೊಟ್ಲಿದ್ ಬೀಳುದು ನಿಂದ, ಗರ್ಭಧರಿಸುಕಿನು ನೀನ, ಏಳರಾಗ ಹಡೇಕಿನು ನೀನ, ಎಂಟರಾಗ ಹಡೇಕಿನು ನೀನ, ಒಂಬತ್ತರಾಗ ಹಡೇಕಿನು ನೀನ.
ಹೌದಾ? ಹಾ ನೀನ ಒಂಬತ್ ಸುಮ್ಮ ಗಪ್ ಕುಂಡ್ರಾಕ್ಯವ್ ನೀನ ಏನು?
ಹೌದಲ್ಲ? ಇದು ಎಲ್ಲ ಆಗಿದೆ ಹೆಣ್ಣಿಂದ. ಇದ್ರ ಒಳಗೆ ಇಟ್ಟ್ಯಾಕ ತಪ್ಪು ತಿದ್ದುಪಡಿದಾವ್.
ಹಾ ಇಟ್ಟೆ ಆಗ್ತದ ಪಡಿದಾವ,
ಏಳರಾಗ ಹುಟ್ಟಿದ ಕೂಸ ಒಂದು ತಿಂಗಳು ಎಂಟರಾಗ ಎಣಕಿತನ ಒಂದು ತಿಂಗಳು ಕಡಿಮೆ ಇರ್ತೈತಿ.
ಕಡಿಮೆ ಇರ್ತತ್ಲ್ಯಾ.
ಈ ಕೂಸು ಯಾಕೆ ಬದುಕಿತ್ತು?
ಆ ಕೂಸು ಯಾಕೆ ಬದುಕಲಿಲ್ಲ?
ಈ ಏಳರಾಗ ಹುಟ್ಟಿದಕ್ಕಿಂತನು ಎಂಟರಾಗಿನ ಕೂಸಿಗೆ ಒಂದು ತಿಂಗಳು ಹೆಚ್ಚು ದಿವಸ ತಗೊಂಡಿರ್ತಾಳ ತಾಯಿ.
ಹಾ ಹೌದಲ್ಲ,
ಆದ್ರ ಅದ್ಯಾಕೆ ಬದುಕಲಿಲ್ಲ?
ಅದ್ಯಾಕೆ ಬದುಕಲಿಲ್ಲ ಕವಿ? ನಿನ್ನ ಸೋಲೇಶನ್ ಟೂಬ್ ಆಗ್ಯಾಳ ನೋಡು.
ಹೌದಲ್ಲ? ಯಾಕಪ್ಪ ಅಂತ ಕೇಳ್ರ, ಇದು ತಾಯಿ ಬಳದವ್ರಿಗೆ ಕೇಳಾಕತ್ತೀವಿ.
ಯಾಕ್ರಿ ಕೇಳಾಕತ್ಯಾರಲ್ಲ,
ಅದಕ್ಕೆ ಮತ್ತೊಂದು ವಿಷಯ ಏನಪ್ಪಾ ಅಂತ ಕೇಳಿದ್ರ, ಇವತ್ತು ನನ್ನಪ್ಪ ಜಗದೊಡೆಯ ಪರಮಾತ್ಮ ಮೊಟ್ಟ ಮೊದಲು ಹೆಂಗಿದ್ದ?
ಏನ್ರಿ? ಹಾ ಹಾ ಹೌದ್,
ಹೌದಲ್ಲ? ನನ್ನಪ್ಪ ಪರಮಾತ್ಮದಿಂದ ಅಲ್ಲಿ ಏನೇನು ಹುಟ್ಟೈತಿ?
ಏನೇನ್ ಹುಟ್ಟೈತ್?
ಹೌದಲ್ಲ?
ಹಾ
ಯಾವನು ನನ್ನಪ್ಪ ಪರಮಾತ್ಮ ತನ್ನ ಆತ್ಮದಿಂದ ಆಕಾಶ ಹುಟ್ಸ್ಯಾನ.
ಹುಡ್ಸ್ಯಾನ.
ಹೌದಲ್ಲ?
ಹೌದು.
ಆತ್ಮದಿಂದ ಆಕಾಶ ಹುಟ್ಸ್ಯಾನ, ಆಕಾಶದೊಳಗೆ ಅಗ್ನಿ ಹುಟ್ಸ್ಯಾನ, ಅಗ್ನಿ ಒಳಗೆ ಗಾಳಿಯನ್ನ ಹುಟ್ಟಿಸಿ, ಗಾಳಿನೊಳಗೆ ನೀರನ್ನು ಹುಟ್ಟಿಸಿ, ನೀರಿನೊಳಗೆ ಈ ಭೂಮಿಯನ್ನು ಹುಟ್ಟಿಸಿಟ್ಟವ ನಮ್ಮಪ್ಪ.
ಹಾ ಹಾ ಹೌದಲ್ಲ.
ಹೌದಲ್ಲ?
ಹಾ ಹಾ
ಅದಕ್ಕಾಗಿ ಭೂಮಿ ಮ್ಯಾಲಿತ್ತು ನಾವು ಹಾಡಾಕತ್ತೀವಿ.
ಹಾಡಾಕತ್ತಿದೀವಲ್ಲ.
ಹೌದಲ್ಲ?
ಹೌದು,
ಮತ್ತ ನಿನ್ನ ತಾಯಿನ ಹೆಚ್ಚಿನಕ್ಕೆ ಆಗಿಲ್ಲಂದ್ರ, ಹೌದಲ್ಲ, ಈ ಐವತ್ತು ಕೋಟಿ ಯೋಜನಾ ಭೂಮಿಯನ್ನ ಯಾವ ಕೆರೆ ನಿಮ್ಮವು ಒಂಬತ್ತು ತಿಂಗಳು ಒಂಬತ್ತು ದಿವಸ ಒಂಬತ್ತು ತಾಸು ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ತಗೊಂಡ
ಆಗ್ಯದ ಅಂದ್ರ. ಹಾ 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 ತಿನೀಕಿ ತಿನೀಕಿ ಬ್ಯಾನಿ ತಿಂದ ಹಡಿದಿಲ್ಲ ಅಂದ್ರ ಹೇಳಿ ಇಲ್ಲಿ
ಮುಂದಿನ ಪಾಳ್ಯಕ್ಕೆ ತಾಯಿಂದ್ರ ಬಳಗದ ಅವ್ರು ಹೇಳ್ಬೋದು.
ಹೇಳ್ತಾರಲ್ಲ.
ಹೌದಲ್ಲ?
ಹಾ
ಇಟ್ಟೆಲ್ಲ ನನ್ನ ಪರಮಾತ್ಮ ಇದನ್ನು ಸೃಷ್ಟಿ ಮಾಡ್ಯಾನ ಅಂತ ಹೇಳಿ ಇದಕ್ಕ ಬ್ರಹ್ಮಾಂಡ ಅಂತ ಹೇಳಿ ಕರೆದಾರ.
ಹಾ ಹಾ.